ಕಕ್ಕ ತಿನ್ನೋ ರಾಜಕಾರಣಿಗಳಿಗೆ ಸೇಬ್ನಾರ ಹಾಕೊಂಡು ಹೋಗ್ತಾರ, ನಿಮ್ಮನ್ನ ಹಾಳು ಮಾಡ್ತಾರೋ ರಾಜಕಾರಣಿಗಳು ಅವ್ರಿಗೆ ಸೇಬ್ನಾರ ಆಗ್ತೀರಾ.
ಹಿಡ್ಕೋ ಅಧ್ಯಕ್ಷರೇ ಬನ್ನಿ, ಹಂಗೆ ಹಿಡ್ಕೊ.
ಬಂಧುಗಳೇ ನಮಸ್ಕಾರ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಲ್ಲಪ್ಪ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಬೆಂಗಳೂರು ಲಗ್ಗೆರೆನಲ್ಲಿದೆ. ಇಲ್ಲಿ ಕಿಲೋಮೀಟರ್ ಉದ್ದಕ್ಕೆ ಲೈನ್ ಇದೆ. ಕೆಲವ್ರು ಹೇಳ್ತಾ ಇದ್ರೆ ಅಣ್ಣ ನಾನು ನಾಲ್ಕು ಗಂಟೆ ರಾತ್ರಿಗೆ ಬಂದು ನಿಂತಿದ್ದೀನಿ ಅಂತ. ನಾವು ನಾಲ್ಕು ಗಂಟೆ ರಾತ್ರಿಗೆ ಬಂದು ನಿಂತ್ಕೊತಾರೆ, ಐವತ್ತು ರೂಪಾಯಿ ತಗೋತಾರೆ. ತೂಕದಲ್ಲಿ ಕರೆಕ್ಟಾಗಿ ಕೊಡ್ತಾರೆ ಅಣ್ಣ? ತೂಕದಲ್ಲಿ ಕರೆಕ್ಟಾಗಿ ಕೊಡ್ತಾರ?
ತೂಕದಲ್ಲೂ ಕರೆಕ್ಟಾಗಿ ಕೊಡಲ್ಲ ಸರ್.
ತೂಕದಲ್ಲೂ ಕರೆಕ್ಟಾಗಿ ಕೊಡಲ್ಲ.
ಮತ್ತೆ ಅವ್ರನ್ನ ತೋರ್ಸು.
ಇದೆಲ್ಲ ಸಾರ್ವಜನಿಕರ ಹೇಳಿಕೆ ಇದೆ. ಇಲ್ಲಿನ ಸಂಬಂಧಪಟ್ಟ ಫುಡ್ ಇನ್ಸ್ಪೆಕ್ಟರ್ ಅದೇನ್ ಹೊಟ್ಟೆಗೆ ಅನ್ನ ತಿಂತಾನೋ ಏನ್ ತಿಂತಾನೋ ಗೊತ್ತಿಲ್ಲ. ಈ ಕಡೆ ಬನ್ನಿ ತೋರ್ಸೋಣ. ಹೊಟ್ಟೆಗೆ ಅನ್ನ ತಿನ್ನೋ ಅಧಿಕಾರಿಗಳು, ಹೊಟ್ಟೆಗೆ ಅನ್ನ ತಿನ್ನೋ ರಾಜಕಾರಣಿಗಳು ಇದ್ರೆ ಈ ದೇಶ ಸುಭಿಕ್ಷ ಆಗುತ್ತೆ. ನಮ್ಮ ಜನನು ಹಂಗೆ ಮಂಗಗಳು ಕಳ್ಳರಿಗೆ ಕದಿಮರಿಗೆ ಓಟ್ ಹಾಕಿ ಹಿಂಗೆ ಆ ಬಿಗುಲಲ್ಲಿ ರಾತ್ರಲ್ಲಿ ರಾತ್ರಿ ಎಲ್ಲ ಕಾಯ್ಕೊಂಡ್ ಕುತ್ಕೋತವೆ. ಅವ್ರಿಗಿರೋ ಅಧಿಕಾರ ಅವ್ರದೇ ಹಕ್ಕು, ಅವ್ರಿಗೆ ಬರೋ ಹಕ್ಕು, ಅವ್ರು ಕಟ್ಟಿರೋ ತೆರಿಗೆಯಿಂದ ಅವ್ರಿಗೆ ಸರ್ಕಾರ ಇವ್ರು ಕೊಡ್ತಾರ. ಇದನ್ನ ಅವ್ರಿಗೆ ತಲುಪ್ಸಕ್ಕೆ ಏನು ನೋಡ್ತಾ ಇರೋದು. ಈ ಕಡೆ ಬನ್ನಿ, ಬನ್ನಿ, ಈ ಕಡೆ ಬನ್ನಿ. ಮೊನ್ನೆ ಇದು
ಇದು ನಾನು ಹೇಳಲೇಬೇಕು, ಇದು ಬೆಂಗಳೂರಿನ ಲಗ್ಗೆರೆ ಲಗ್ಗೆರೆ ಲಗ್ಗೆರೆಯ ರಾಜೀವ್ ಗಾಂಧಿ ನಗರ ರಾಜೀವ್ ಗಾಂಧಿ ನಗರದಲ್ಲಿ ಕಲ್ಲಪ್ಪ ಅನ್ನೋ ಸರ್ಕಾರಿ ನ್ಯಾಯಬೆಲೆ ಅಂಗಡಿಲಿ ಸೊ ಸಾಕಷ್ಟು ಸಲ ಇಲ್ಲೆಲ್ಲ ಭ್ರಷ್ಟಾಚಾರ, ಅವ್ಯವಹಾರ ಇಲ್ಲೆಲ್ಲ ಸಾಕಷ್ಟು ಆಗಿ ಕಳೆದ ಬಾರಿ ಆ ಒಂದು ನ್ಯೂಸ್ ಚಾನೆಲ್ನವ್ರು ಬಂದು ನ್ಯೂಸ್ ಚಾನೆಲ್ ಬಂದು ಸುದ್ದಿ ಮಾಡಿ ಮತ್ತೆ ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಸಸ್ಪೆಂಡ್ ಮಾಡಿದ್ರೆ ಸಹ ಸ್ವಲ್ಪ ಜಾಮ್ ಆಗಿದೆ, ಗಾಡಿ ಬಿಡಿ ಬಿಡಿ ಗಾಡಿ ಜಾಮ್ ಆಗಿದೆ. ಸೊ ಸಾರಿ, ಸಸ್ಪೆಂಡ್ ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿದ್ರು ಸಹ ಇವತ್ತು ಪ್ರತಿ ತಿಂಗಳು ಇದೇ ಇತ್ತು. ರಾತ್ರಿ ಹನ್ನೆರಡು ಗಂಟೆ ಒಂದ್ ಗಂಟೆಯಿಂದ ಹಿಡಿದ ಹೆಣ್ಮಕ್ಳು ಆ ಸ್ವಲ್ಪ ನೋಡಿ ಎಂತೆಂತರ್ ಬಂದು ವಯಸ್ಸಾದ್ರು ಮುದುಕರು ಆ ಸ್ವಲ್ಪ ಯಾವ್ಯಾವ ಸ್ಥಿತಿಲಿ ಬಂದು ನಿಂತಿದ್ದಾರೆ ಅನ್ನೋದ ನಾನು ತೋರಿಸ್ತೀನಿ ಬನ್ನಿ, ನಾನು ಮಾತಾಡ್ತೀನಿ ಇವ್ರನ್ನ ಯಾಕೆ ಏನಾಗಿದೆ ಅಂತ. ಏನಣ್ಣ ನಂಬರ್ ಇದೆ.
ಸಿಕ್ಸ್ ಜೀರೋ
ಏನ್ ಸರ್ ಇದು ವ್ಯವಸ್ಥೆ? ಇರಿ ಇರಿ, ಹಿಂದೆ ಬನ್ನಿ, ಸ್ವಲ್ಪ ಜಾಮ್ ಮಾಡಿ ಸರ್. ಏನ್ ಏನಾಗಿದೆ ಅಧ್ಯಕ್ಷರೇ? ಇರಿ ಇರಿ, ಏಣ ಅಣ್ಣ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ.
ರಾಜಕೀಯ ಮಾಡಕ್ ಬಂದಿರೋರು ಈಗ ನಿನ್ಗೆ ಅರ್ಜೆಂಟ್
ಸಸ್ಪೆಂಡ್ ಆಗಿದೆ ಅಲ್ವಾ? ಸರ್ ಶ್ರೀನಿವಾಸ್ ಸರ್ ಬನ್ನಿ ಅಣ್ಣ, ಯಾರು ರಾಜಕೀಯ ಮಾಡಲ್ಲ ಇಲ್ಲಿ, ನಾವು ಸಾಕಷ್ಟು ನೋಡಿದ್ವಿ, ನಾವಿಲ್ಲಿ
ಏ ಊರಣ್ಣ, ನಾವು ರಾಜಕೀಯ ಮಾಡ್ತೀವಿ, ಹೌದಣ್ಣ ಹೌದಣ್ಣ, ನಾವು ರಾಜಕೀಯ ಮಾಡ್ತೀವಿ.
ಸಾಕಷ್ಟು ನೋಡಿದ್ವಿ.
ನೋಡ್ರಿ, ಒಳ್ಳೇದನ್ನ ಬೆಂಬಲಿಸ್ಲಿಲ್ಲ ಅಂದ್ರೆ ನೀವೇ ನಿಮ್ಮ ಮಕ್ಕಳ ತಲೆ ಮೇಲೆ ಕಲ್ಲೆತ್ತಾಕ್ದಂಗೆ. ಇವ್ರಿಗೆಲ್ಲ.
ಏನಾಗ್ತದೆ ಹೇಳಿ ಸರ್ ನಿಮ್ಗೆ? ಯಾವಾಗ ಬಂದ್ರಿ ನೀವು? ನೀವು ಎರಡು ಗಂಟೆ ಎರಡೂವರೆಯಲ್ಲಿ, ನೈಟ್ ಎರಡೂವರೆಯಲ್ಲಿ,
ಹತ್ತು ಗಂಟೆಗೆ ನಾವು ಬಂದಿರೋದು.
ನೈಟ್.
ಹತ್ತು ಗಂಟೆಗೆ ಬೇಕಾದ್ರೆ ಅಲ್ಲೇ ಕೇಳ್ರಿ.
ಆ ಮನೆ ಮುಂದೆ ಬಸ್ಸಿಗೆ ಆರು ಗಂಟೆ ಬಂದು ನಿಂತವ್ರೆ, ಆರೂವರೆಯಿಂದ ಆರು ನಿನ್ನೆ
ಏನ್ರಿ ಇದು? ನಿಮ್ಗೆ ಆಗಲ್ಲ ಅಂದ್ರೆ ಬೇರೆ ಕೊಡ್ರಿ, ಮಾಡರ್ತಾರೆ ಬೇರೆ ಕೊಡ್ರಿ. ನೀವೇನ್ ಮಾಡಕ್ ಬರ್ತೀರ ಅಂದ್ರೆ
ಸೊಸೈಟಿ ಅವರು ಇವ್ರು ಕೊಡಕ್ ಇವ್ರು ಬಂದವ್ರೆ ಅಣ್ಣ, ಇವ್ರು ಇವತ್ತು ಕೊಡಕ್ ಬಂದವ್ರೆ, ಮತ್ತೆ ಬೇರೆಯವ್ರು
ಬಟ್ ಅವ್ರು ನನ್ಗೆ ಇವಾಗ ಹೇಳಿರೋದು
ನೋಡಿ ಇಲ್ಲಿ ಆ ಶಿವಲಿಂಗಪ್ಪ ಅಂತ, ಒಂದ್ ನಿಮಿಷ ಸರ್,
ಇರೋಣ. ಅಲ್ಲಿ ಬೋರ್ಡ್ ಹಾಕಿದ್ರೆ ಎಂಟರಿಂದ ಹನ್ನೆರಡು ಸಂಜೆ ಟೈಮು, ಮತ್ತೆ ರಜಾ ದಿನ, ಸರ್ಕಾರಿ ರಜಾ ದಿನ. ತಿಂಗಳಲ್ಲಿ ಇಪ್ಪತ್ತೈದು ದಿನನೂ ತೆಗಿಬೇಕು. ಇಲ್ಲ ಅಂದ್ರೆ ಅವನ್ಗಾಗ್ಲೇ ಇನ್ನೊಬ್ರು ತೆಗಿತಾನೆ ಬೇಕಾರೆ.
ಎರಡೇ ದಿವಸ ಕೊಟ್ಬಿಟ್ರೆ ಇಲ್ಲ ಅಂತ
ನೀವು
ಅಕ್ಕಿನೇ ಇಲ್ಲ.
ಮೊದ್ಲು ನಡೆಸ್ತಿರಲ್ಲ ಅವ್ರನ್ನ ಶಿವಲಿಂಗಪ್ಪ ಅಂತ.
ಹಾ, ಅವ್ರೆ ಅವರು ಅಲ್ಲಿ
ಸರಿ, ಏನಾದ್ರು ಆಗ್ಲಿ, ಅವ್ರು ಬೇಕಾಗಿಲ್ಲ. ಅಧಿಕಾರಿಗಳು ಇಟ್ಕೊಳ್ಳೋಣ. ಅಧಿಕಾರಿಗಳು ಏನ್ ಕರ್ತವ್ಯ, ಅವ್ರು ಮಾಮೂಲಿ ತಗೊಂಡ್ಬಿಡ್ತಾರೆ, ಇದಕ್ ಬಿಟ್ಬಿಡ್ತಾರೆ, ಕೇಳಲ್ಲ ಅನ್ಕೊಂಡ್ಬಿಟ್ಟವ್ರೆ. ಜನ ಒಗ್ಗಟ್ಟಾದ್ರೆ ಅವನ ಹುಚ್ಚ ವಹಿಸ್ಬೋದು ಕಣ್ರಿ, ಏನ್ ದೊಡ್ಡ ವಿಷಯ ಅಲ್ಲ. ಏನ್ ನಿಮ್ ದುಡ್ಡು ಕಣ್ರಿ ಇದು, ಯಾಕ್ರಿ ಅವ್ರು ಮಾಡ್ತಾರೆ? ಇವ್ರಿಗಾಗ್ಲಿ ಇನ್ನೊಬ್ರು ಕೊಡ್ತಾರೆ, ಅದ್ರಲ್ಲೇನಂತೆ. ಯಾರೋ ನೀವು ನೀವು ಬಡವರು ಇರ್ತಾರೆ, ಇವ್ರಿಗೂ ತಿಂಗಳಲ್ಲಿ ಮೂರ್ ದಿನ ತೆಗ್ದ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಜೋಬಲ್ ಮಾಡಿಕೊಂಡು ಹೋಗ ಇರೋದು.
ಒಂದೇ ದಿವಸ ಸರ್, ಒಂದೂವರೆ ದಿವಸ
ಹಾ, ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ಬೇಕು, ಎಷ್ಟೋ ಜನ ತಿಂಗಳು ಡೇಟ್ ಇರ್ತದೆ.
ಒಂದೇ ದಿನ
ನಮ್ದೇ ಜನ ರೀ, ನಮ್ದೇ ಜನ ಇವ್ರು, ನಮ್ದೇ ಸೋದರರು. ಒಂಚೂರು ಮಾನವತೆ ಮಾಡ್ಕೊಳ್ಳಿ ನಾವೆಲ್ಲ.
ಬರ್ದಿರೋದೇನು ಬರ್ದಿರೋದೇನ?
ಸರಿ ನೋಡಿ, ಯಾರಾದ್ರೂ ಒಂದ್ ಐದ್ ಜನ ಬನ್ನಿ, ಐದ್ ಜನ ಬನ್ನಿ, ಜೆ ಡಿ ಆಫೀಸ್ ಹತ್ರ ಹೋಗೋಣ.
ಬೆಳಿಗ್ಗೆ ಏಳು ಗಂಟೆ
ಇವನ್ನ ಅಂಗಡಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಲೇಬೇಕು, ನಾವು ರಾತ್ರಿ ಎಲ್ಲ ಕಾಯಕ್ಕಾಗಲ್ಲ ಅಂತ ಹೇಳೋಣ.
ಎರಡು ದಿವಸ ಅಕ್ಕಿ ಕೊಡ್ತಾರೆ, ಆಮೇಲೆ ಹೋಗಿ ಕೇಳಿದ್ರೆ ಅಕ್ಕಿ ಖಾಲಿ.
ಒಂದ್ ಐದ್ ಜನ ಬನ್ನಿ ಸಾಕು, ಎಲ್ರು ಬೇಡ. ಯಾರಾದ್ರೂ ನಂಬರ್ಗಳು ಕೊಡಿ, ಯಾಕಂದ್ರೆ ನಾವು
ಯಾರ್
ಹೇಳೋದು
ಸ್ಥಳೀಯರಿಂದಲೇ ನ್ಯಾಯ ಪಡ್ಕೊಳಕ್ಕಲ್ಲ. ಇಲ್ಲಿರೋರೇ ಒಗ್ಗಟ್ಟಾದ್ರೆ ನಿಮ್ಗೆ ನಂಬಿರ್ತಾರೆ.
ಇಲ್ಲಿ ಕೇಳಿ,
ನಮ್ಮ ಕಾರ್ಡ್ ಇರೋಷ್ಟು ಅಕ್ಕಿ ಕೊಡ್ಬೇಕು ಅಲ್ವಾ?
ಅದಕ್ಕೆ ಕಾರ್ಡ್ ಹೋಲ್ಡರ್ ಒಂದ್ ಐದ್ ಜನ ಬನ್ನಿ. ಯಾವೇ ಕ್ಯಾನ್ಸಲ್
ಒಂದ್ ನಿಮಿಷ ಇರಿ ಸರ್. ಹಲೋ ಸರ್ ಸರ್ ಒಂದ್ ನಿಮಿಷ ಸರ್, ನಮಸ್ಕಾರ.
ಕಾರ್ಡ್ ಇರೋಷ್ಟು ಅಕ್ಕಿ ಕೊಡ್ಬೇಕು. ಕಾರ್ಡ್ ತಗೊಂಡು ಕೊಟ್ಟೆ ಅಕ್ಕಿನೇ ಇಲ್ಲ ಅಂತಾರೆ.
ನಂಬರ್ ಕೊಡಿ.
ನಾನು ಕೆ ಆರ್ ಎಸ್ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಾತಾಡ್ತಾರೆ ಚೆನ್ನಯ್ಯ ಅಂತ sir.
Six zero
ಇಲ್ಲಿ ಕಲ್ಲಪ್ಪ ಅಂತ ಸು ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ, ಫುಡ್ ಇನ್ಸ್ಪೆಕ್ಟರ್ ಹತ್ರ ಮಾತು ಸರ್. ಇಲ್ಲಿ ಜನ ರಾತ್ರಿ ಒಂದ್ ಗಂಟೆ ಹತ್ತು ಗಂಟೆಯಿಂದ ಸಹ ರಗ್ಗು ದಿಂಬು ಚಾಪೆ ಹಾಕೊಂಡು ಅಕ್ಕಿ ತಗೊಳಕ್ಕೆ ಕಾಯ್ಕೊಂಡಿದ್ದಾರೆ.
ಕ್ಯಾನ್ಸಲ್ ಮಾಡಿಸಿ ಬೇರೆಯವ್ರಿಗೆ ಕೊಡ್ತಾನೆ. ಅದ್ರಲ್ಲಿ ಏನಂತ ಯಾರೋ ನಿನ್ನಂತಾನೆ ತಗೊಳ್ಳಿ.
ಅಕ್ಕಿ ಅಕ್ಕಿ ತಗೊಳಕ್ಕೆ ಕಾಯ್ಕೊಂಡು ಕೂತಿದ್ರು ಇಲ್ಲಿ ಕಲ್ಲಪ್ಪ ರೇಷನ್ ಅಂಗಡಿಲಿ, ನ್ಯಾಯಬೆಲೆ ಅಂಗಡಿ.
ನಿನ್ನೆ ರಾತ್ರಿ ಹತ್ತು ಗಂಟೆಯಿಂದ, ನಿನ್ನೆ ರಾತ್ರಿ
ಆರು ಗಂಟೆ ಆರು ಗಂಟೆಯಿಂದ ನಿಂತವ್ರೆ, ನಾವು ಹತ್ತು ಗಂಟೆ ಬಂದಿರೋದು, ಆರು ಗಂಟೆಯಿಂದ ನಿಂತವ್ರೆ.
ನಿನ್ನೆ
ಹತ್ತು ಹತ್ತು ಗಂಟೆ ಬಂದ್ರು ಅಲ್ಲಿ ನಿಂತಿದೀವಿ.
ನಾಚಿಕೆ ಆಗಲ್ವಾ?
ಏನ್ ಸರ್ ಇದು?
ಅಧಿಕಾರ ಅನ್ನೋದು ಹಿಂಗೆ ಇರಲ್ಲ, ಹೋಯ್ತಾ ಇರುತ್ತೆ ಬರ್ತಾ ಇರುತ್ತೆ.
ಇರಿ ಸರ್ ಒಂದ್ ನಿಮಿಷ,
ಒಂದ್ ಬೋರ್ಡ್ ಹಾಕಲ್ಲ, ಏನ್ ಹಾಕಲ್ಲ.
ಸ್ಪೀಕರ್ಗೆ ಹಾಕು, ಸ್ಪೀಕರ್ಗೆ ಹಾಕು, ಸ್ಪೀಕರ್ಗೆ ಹಾಕು, ಕೇಳಿ ಜನ ಕೇಳಿ.
ಒಂದ್ ನಿಮಿಷ ಇರೋಣ, ನಮ್ ಮಾತಾಡ್ತಾ ಇರೋಣ.
ಇಲ್ಲಿ ಬರಕ್ ಹೇಳಿಲ್ಲ ಅಂದ್ರೆ
ಮೊನ್ನೆ ನಿಂತವ್ರೆ ಅಣ್ಣ, ಮೊನ್ನೆ ನಿಂತವ್ರು ಹತ್ತು ಗಂಟೆಯಿಂದ ನಿಂತವ್ರೆ, ಬೆಳಿಗ್ಗೆ ಬಂದು ಏಳು ಗಂಟೆ ಕೊಡಲ್ಲ ಅಂತ ಹೇಳ್ಬಿಟ್ಟವ್ರೆ.
ಹೇಳಿ ಸರ್ ಇದು.
ತಿಂಗಳಲ್ಲಿ ಒಂದಿನ ತೆಗಿತಾರೆ.
ಒಂದ್ ನಿಮಿಷ ಇರಿ ಸರ್, ಹೇಳಿ ಸರ್, ಹೇಳಿ ಸರ್ ಇದು. ಹಾ ಹಾ ಅಂಗಡಿ ಸಸ್ಪೆಂಡ್ ಆಗಿದೆ, ಜನ ಜನ ಕಾಯ್ತಾ ಇದಾರೆ ಅಲ್ಲೇ. ಏನ್ ಭಿಕ್ಷೆ ಹಾಕ್ಬೇಕು ಅದು ಭಿಕ್ಷೆ ಕೇಳ್ತಿದಾರ ಜನ? ಜನ ಭಿಕ್ಷೆ ಕೇಳ್ತಿದಾರೆ ಸರ್ ನಿಮ್ಮನ್ನ.
ಈಗ ಅವನು ಹೇಳ್ತಾನೆ ಅಂಗಡಿ ಸಸ್ಪೆಂಡ್ ಆಗಿದೆ ಅಂತಾನೆ.
ಯಾಕೆ ನೀವ್ ಯಾಕೆ ಆಕ್ಷನ್ ತಗೊಂಡಿಲ್ಲ? ಯಾಕೆ ನೀವು ಇಲ್ಲಿ ಶಿಸ್ತುಬದ್ಧ ಕ್ರಮ ತಗೊಂಡಲ್ಲ? ಮತ್ತೆ ಇಲ್ಲಿ ಬಂದು ಯಾಕೆ ನೀವು ಇಲ್ಲಿ ಬಂದು ನೋಡ್ಬೇಕು ತಾನೆ ಇಲ್ಲಿ ವ್ಯವಸ್ಥೆ ಹೆಂಗಿದೆ ಅಂತ?
ರಿಪೋರ್ಟ್ ಹಾಕಿ ಕೊಡಿ, ರಿಪೋರ್ಟ್ ಹಾಕಿ ನಮ್ ಕೈ ಕೊಡಿ, ನಾವು ಮಿಕ್ಕಿದ್ ಮಾಡ್ಕೋತೀವಿ ಅಂತ ಹೇಳ್ಬೇಕು.
ಜಾಗ ಬಿಡಿ, ಜಾಗ ಬಿಡಿ ಅವ್ರಿಗೆ.
ಸ್ವಲ್ಪ ಜಾಗ ಬಿಡಿ. ಹಾ ಹೇಳಿ ಸರ್,
ಮಾತಾಡ್ತೀರಿ ರಾಜಕಾರಣಿ, ಇಂಥ ರಾಜಕಾರಣಿ ಮಾಡ್ಲಿ ಎಲ್ಲರೂ.
ಈಗ ಏನ್ ಮಾಡ್ತೀರಿ ಈಗ? ಈಗ ಬರ್ಬೇಕು ನೀವು ಇಲ್ಲಿ ಸ್ಪಾಟ್ಗೆ.
ಬರಕಾಳಿ ಸರ್,
ಹಾ ಬರ್ಬೇಕು ನೀವು ಇಲ್ಲಿ. ಅಕ್ಕಿ ಕೊಡ್ಬೇಡ್ರಿ ಅವ್ರು ಬರೋರ್ಗು, ಫುಡ್ ಇನ್ಸ್ಪೆಕ್ಟರ್ ಬರೋರ್ಗು.
ಏ ಕೊಡ್ಲಿ, ಕೊಡ್ತಾ ಇರ್ಲಿ, ಕೊಡ್ತಾ ಇರ್ಲಿ, ಯಾಕೆ ಕಾಯ್ಕೊಂಡು ಕೂತಾರೆ?
ಕೊಡ್ಲಿ ಸರ್.
ಸುಮ್ನೆ ನಿಲ್ಲಿಸ್ಕೊಂಡು ನಿಂತವ್ರೆ.
ನಾವು ಕೆಲಸ ಪಲ್ಸಕ್ಕೆ ಹೋಗೋರು ಏನ್ ಮಾಡ್ಬೇಕು?
ಕೊಡ್ತಾ ಇರ್ಲಿ, ಅವ್ರು ಬರ್ಲಿ.
ಲೈನಲ್ಲಿ ನಿಂತ್ಕೊಳ್ಳಿ ಇರೋರು.
ಹಲೋ ಕೇಳಿ ಎಷ್ಟೊತ್ತಿಗೆ ಬರ್ತೀರಾ ಸರ್?
ನೋಡೋಣ ಕಿಲೋಮೀಟರ್ ಎಷ್ಟು ನಿಂತ್ಕೊಳ್ತಾರೆ. ಆಮೇಲೆ
ಆರು ಗಂಟೆ ನಿಂತಿದ್ದೀವಿ.
ಸರ್ ಸಸ್ಪೆಂಡ್ ಆಗಿದೆ, ಸಸ್ಪೆಂಡ್ ಆಗಿದೆ.
ಸಮಸ್ಯೆ ನೀವು
ಜನ ಇಲ್ಲಿ ಕಾಯ್ತಾ ಇದ್ದಾರೆ.
ಜನಕ್ಕೆ ಪರಿಹಾರ ಕೊಡಿ.
ಅವ್ರಿಗೆ ದಿನನಿತ್ಯ ಕಾರ್ಯಕ್ರಮಗಳು ಬಿಟ್ಟು, ಅವ್ರ ದಿನನಿತ್ಯ ಕರ್ಮಗಳನ್ನ ಬಿಟ್ಟು ಬಾತ್ರೂಮ್ಗೆ ಹೋದಿರ್ತದೆ. ಹೆಣ್ಮಕ್ಳು ಕಾಯ್ತಿದ್ದಾರೆ. ಹಾ ಹಾ
ನಾವು ಇಪ್ಪತ್ತು ವರ್ಷದಿಂದ ನೋಡ್ತೀವಿ, ಇದೇ ಗೋಳಾಗೋಯ್ತು
ಆಕ್ಷನ್ ತಗೊಂಡಿದ್ದೀರಾ?
ಏ ಇವನ್ ಯಾರೋ ಅಯೋಗ್ಯನ ನಂಬರ್ ತಗೊಳ್ರಿ ಎಲ್ಲರೂ, ಹೋಗ್ರಿ ಅವ್ನ ಮನೆ ಹತ್ರಕ್ಕೆ.
ಆಕ್ಷನ್ ತಗೊಂಡಿದ್ದೀರಾ? ಫುಡ್ ಇನ್ಸ್ಪೆಕ್ಟರ್ ನಂಬರ್ ತಗೊಳ್ಳಿ ನೀವು.
ಎಲ್ಲರೂ ಫುಡ್ ಇನ್ಸ್ಪೆಕ್ಟರ್ ನಂಬರ್ ತಗೊಳ್ಳಿ ನೀವು.
ಫುಡ್ ಇನ್ಸ್ಪೆಕ್ಟರ್ ನಂಬರ್ ತಗೊಳ್ಳಿ ಸರ್ ನೀವು. ಯಾರು
ನೀವಿರೋ ಅಷ್ಟು ಜನ ಫೋನ್ ಮಾಡಿ ಹುಡಿಕೊಂಡು ಹೋಗಿ ಅವ್ರಿಗೆ ಪರ್ಕೆ ತಗೊಂಡು ಹೋಗಿ ಸರಾಯ್ತಾರೆ.
ಇಲ್ಲಿ ನೀವು ಬನ್ನಿ.
ಸರ್. ತಗೊಂಡಿದೀವಿ.
ಹಾ
ಆ ಸೊಸೈಟಿ ಬಂದು ಕೊಟ್ರು ಕೊಟ್ರು ಏನು ಮಾತಾಡಲ್ಲ.
ಏನು ಮಾತಾಡಲ್ಲ.
ನಮ್ಮ ಹತ್ರ ಇಲ್ಲಿ ಬಂದು ಮಾತಾಡ್ತಾರೆ ಅಷ್ಟೇ.
ಏನ್ ಗೊತ್ತಾ ಸಮಸ್ಯೆ ಮೂಲ ಇರೋದು, ನಾವ್ ಹೇಳೋದು ಅರ್ಥ ಆಗಲ್ಲ ನಿಮ್ಗೆ.
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ ಸರ್.
ಕಳ್ಳರು ಓಟ್ ಹಾಕೋದ್ರಿಂದ ಏನ್ ಮಾಡ್ತಾರೆ, ಆ ಕಳ್ಳರು ಈ ಕಳ್ಳರು ಮೇಯ್ತಾರೆ, ಈ ಕಳ್ಳರು ಆ ಕಳ್ಳರು ಮೇಯ್ತಾರೆ, ಆ ಕಳ್ಳರು.
ನಮ್ದೇ ತಪ್ಪು, ನಮ್ದೇ ತಪ್ಪು.
ಆದ್ರಿಂದ ನೀವು ಹೋಗ್ಲಿ ಒಗ್ಗಟ್ಟಾಗಿ
ಆಯ್ತು, ಕಂಟಿನ್ಯೂ ಮಾಡಿ. ಹಾ ನೋಡಿ ಇದು ಆ ಇದು ಸರ್, ಇವತ್ ಬರ್ಬೇಕು ನೀವು ಸ್ಪಾಟ್ಗೆ, ಅರ್ಥ ಆಯ್ತಾ?
ಒಳ್ಳೇದಾಗ್ಲಿ.
ಇವತ್ ಬನ್ನಿ, ಒಂದ್ ಹತ್ತು ಗಂಟೆ ವರ್ಷಕ್ಕೆ ಬಂದು ಜನರು ಸ್ವಲ್ಪ ಕಷ್ಟ ಆಲ್ಸಿ. ಸುಮ್ನೆ ಆಫೀಸ್ ರೂಮಲ್ಲಿ ಅಲ್ಲಿ ಎ ಸಿ ಆನ್ ಮಾಡ್ಕೊಂಡು ಕುಂತ್ಕೊಂಡು ನಿಮ್ದು ಯಾವ್ದೋ ಒಂದ್ ಇದ್ರಲ್ಲಿ ನೀವ್ ಇರೋದಲ್ಲ, ಜನರ ಸಮಸ್ಯೆ ಬಗೆಹರ್ಬೇಕು ಅಷ್ಟೇನೆ.
ಬನ್ನಿ, ತಗೊಳ್ಳಿ ಬನ್ನಿ.
ಈಗ ಮಾತಾಡಿ ಏನ್ ಪ್ರಯೋಜನ ಇಲ್ಲ. ಒಂದ್ ಐದು ಜನ ಒಗ್ಗಟ್ಟಾಗಬೇಕು, ಅರ್ಜಿ ಕೊಡ್ಬೇಕು, ಹೋಗ್ಬೇಕು, ಅವ್ರು ಕೇಳಿದ್ರೆ ಬೇರೆ ಕೇಳ್ಬೇಕು, ಅವ್ರು ಕೇಳಿದ್ರೆ ಆರು ಗಂಟೆ ಹೋಗ್ಬೇಕು.
ಆಯ್ತು ಬನ್ನಿ. ಸೊ ಇದು ಆ ಇಲ್ಲಿನ ಎಷ್ಟು ಅವ್ಯವಸ್ಥೆ ಯಾವ ತರ ಕಾಡ್ತಿದ್ದಾನೆ ಜನಸಾಮಾನ್ಯರು ನೋಡ್ಬೇಕು.
ಒಂದು ವಾರದಲ್ಲಿ ಒಂದಿನ ಬನ್ನಿ ಸಾಕು, ಯಾವ್ದಾದ್ರು ಒಂದಿನ, ಅರ್ಧ ದಿನ, ಅರ್ಧ ದಿನ ನಾವು ಮಾಡ್ಕೊಡೋಣ.
ನಾನೀಗ ಫುಡ್ ಇನ್ಸ್ಪೆಕ್ಟರ್ ಜೊತೆ ಮಾತಾಡಿ ಈಗ ಬರ್ತೀನಿ ಅಂತ ಹೇಳಿದಾರೆ. ಮುಂದಿನ ಸಲ, ಮುಂದಿನ ತಿಂಗಳಿಂದ ಅಂದ್ರೆ ನಾಳೆಯಿಂದಲೇ ಈ ಈ ತರ ಕೆಲಸ ನಡೀಕೂಡ್ದು.
ವಾರದಲ್ಲಿ ಅರ್ಧ ದಿನ ಕೊಟ್ರೆ ತಿಂಗಳ ಇಪ್ಪತ್ತೈದು ದಿನ ಕೆಲಸ ಜನ ಬರ್ತಲೆ.
ನಾನು ತೋರಿಸ್ತೀನಿ ಬನ್ನಿ, ಎಲ್ಲಿಂದ ಎಲ್ಲಿವರೆಗೂ ಕ್ಯೂ ನಿಂತಿದ್ದಾರೆ ಜನ ಅನ್ನೋದು. ನಡ್ರಿ ಸರ್, ಸ್ಟಾರ್ಟ್ ಮಾಡಿ ಸರ್.
ನೋಡ್ಕೊಂಡು ಹೋಗಿ, ಗೊತ್ತಾಗುತ್ತೆ ಅವ್ರಿಗೆ.
ನೀವು ಯಾರು ಸರ್ ಸ್ಟಾಪ್ ಮಾಡಿ, ಸ್ಟಾರ್ಟ್ ಮಾಡಿ.
ಟಾರ್ಪಲ್ ತರಕ್ ಹೋಗಿದ್ದಾರೆ ಸರ್ ಕೆಳಗಡೆ.
ನೀವು ನಿನ್ನೆಯಿಂದಲೇ ಪ್ರಿಪೇರ್ ಮಾಡ್ಬೇಕಾದ್ ಜನ ನಿಲ್ತಾರೆ.
ನಿಮ್ಗೆ ಹೇಳಿ ರಾತ್ರಿನೇ ಹೇಳಿರೋದು.
ಸರ್
ಅದಕ್ಕೆ ನೀವು ಬೆಳಗ್ಗೆ ಬಂದು ಎಲ್ಲ ರೆಡಿ ಮಾಡ್ತಾ ಇದೀವಿ.
ನೋಡ್ರಿ, ನೀವ್ ಈ ಪರಿಸ್ಥಿತಿ ನೀವೇನು ತಿಂಗಳೆಲ್ಲ ಕೊಡ್ಬೇಕು ಅಂತ ಏನ್ ರೂಲ್ಸ್ ಇಲ್ವಾ?
ಯಾವ್ದು
ತಿಂಗಳೆಲ್ಲ ಇಪ್ಪತ್ನಾಲ್ಕು ದಿನ ತೆಗಿಬೇಕು ಅಂತ ಏನ್ ರೂಲ್ಸ್ ಇಲ್ವಾ?
ಸರ್? ನನಗೆ ಇವತ್ತೇ ಬಂದಿರೋ ಗೊತ್ತಿರೋದು, ಕ್ಯಾನ್ಸಲ್ ಆಗದೆ.
ಡೈಲಿ ಹತ್ತು ಗಂಟೆ ತೆಗಿತಾರೆ.
ಹತ್ತು ಗಂಟೆ ತೆಗಿತಾರೆ,
ನೀವು ಹತ್ತು ಗಂಟೆವರೆಗೂ ಇಲ್ಲೇ ಇರ್ಬೇಕು.
ಇಲ್ಲೇ ಇರ್ಬೇಕು ರಾತ್ರಿಯಿಂದ.
ಕೆಲ್ಸಕ್ಕೆ ಹೋಗೋ ನೋಡಿ ಸರ್, ಇಲ್ಲಿ ನಾನು ಹೇಳೋದಿಷ್ಟೇ, ಒಂದ್ ನಿಮಿಷ ಜನಗಳಿಗೆ ಹೇಳ್ತಾ ಇದೀನಿ ಕೇಳಿ.
ಗೊತ್ತು ಕೆಲ್ಸಕ್ಕೂ
ಎಲ್ಲ ಕೂಲಿ ಕಾರ್ಮಿಕರೇ, ಅರ್ಥ ಆಯ್ತಾ? ನಿಮ್ಮಂಗೆ ಯಾವ್ದೋ ಒಂದು ಹಂತದಲ್ಲಿ ಬರ್ತದೆ, ಯಾವ್ದೋ ಒಂದು ರೂಪದಲ್ಲಿ ನೀವೆಲ್ಲ ಮಾಡ್ಕೋತೀರ, ಕೇಳಿಸ್ಕೊಬೇಕು. ಈ ತರ ಹಾಕ್ ಕೂಡ್ದು ನೆಕ್ಸ್ಟ್ ಇಂದ ಇವತ್ತಿಂದಲೇ ಸ್ಟಾಪ್ ಆಗ್ಬೇಕಿದೆಲ್ಲ. ಬೆಳಿಗ್ಗೆ ಎದ್ರೆ ಅವ್ರು ಎಂಟು ಗಂಟೆಗೆ ಕೆಲ್ಸಕ್ಕೋಗ್ಬೇಕು. ಯಾರು ಕೊಡ್ತಾರ ಅವ್ರಿಗೆ? ಇವ್ರು ಅಕ್ಕಿ ತಗೊಳಕ್ಕೆ, ಅವ್ರ ಅಕ್ಕನ ಅವ್ರು ಪಡ್ಕೊಳಕ್ಕೆ ಒಂದ್ ದಿನದ ಕೆಲ್ಸಗಳು ಹಾಳು ಮಾಡ್ಕೊಬೇಕು. ಅವ್ರು ರಾತ್ರಿ ಎರಡು ಗಂಟೆ ಹತ್ತು ಗಂಟೆಯಿಂದ ಕಾಯ್ತಿದ್ದಾರೆ ಅಂತಂದ್ರೆ ನಿದ್ದೆ ಎಲ್ಲ ಬಿಟ್ಟು ಏನ್ ಭಿಕ್ಷೆ ಕೇಳ್ತಾರ ಇಲ್ಲಿ?
ಸರ್, ಇಷ್ಟು ಇಷ್ಟು ಜನ ಇರೋದೇ ಇಲ್ಲ.
ಹಾ
ನಾಲ್ಕು ದಿವಸ ಕೊಟ್ರೆ ಇಷ್ಟು ಜನ ಕ್ಯೂ ನಿಲ್ಲದೇ ಇಲ್ಲ, ಕ್ಯೂ ನಿಲ್ಲದೇ ಇಲ್ಲ.
ನಾಲ್ಕು ದಿನ ಅಲ್ಲ, ಒಂದು ಎಷ್ಟ್ ದಿನ ಟೈಮ್ ಇದೆ ಸರ್ ನಿಮ್ಗೆ?
ಕೊಡ್ಬೇಕು. ಹೊರ ಜನ ಇರೋರ್ಗು ಕೊಡ್ತಾ ಇರ್ಬೇಕು,
ಒಂದು ವಾರ ಕೊಟ್ರೆ
ಜನ ಇರೋವರೆಗೂ ಕೊಡ್ಬೇಕಲ್ವಾ
ಖಾಲಿ ಆಗೋರ್ಗು ಕೊಡ್ತಾ ಇರ್ಬೇಕು.
ಜನ ಕ್ಯೂ ನಿಲ್ಲದೇ ಇಲ್ಲ.
ನಿಮ್ಗೆ? ನೋಡಿ,
ನಾಲ್ಕೈದು ದಿನ.
ಹಾ,
ನಾಲ್ಕೈದು ದಿನದವರೆಗೂ, ಹೆಚ್ಚಿಗೆ ಒಂದು ವಾರದವರೆಗೂ ಇರ್ತದೆ.
ಹೌದೌದು,
ನಾಲ್ಕು ಎಷ್ಟು ದಿನ ಇಬ್ರು ಬಂದ್ರು ಕೊಡ್ಬೇಕು, ಒಬ್ರು ಬಂದ್ರು ಕೊಡ್ಬೇಕು. ಇದು ಸ್ಟಾಪ್ ಆಗ್ಬೇಕು.
ಕೊಡ್ಲೇಬೇಕು.
ನೀವು ನೀವು ಇಲ್ಲಿ ಯಾವನ್ನು ನಮಸ್ಕಾರ ಹೊಡೆಯಂತದೇನಿಲ್ಲ. ನಿಮ್ಮ ಹಕ್ಕು, ನಿಮ್ಮ ಅಕ್ಕಿ ಇದು, ಅರ್ಥ ಆಯ್ತಾ? ನೀವು ಕಟ್ಟೋ ಟ್ಯಾಕ್ಸ್ ಇಂದ ಎಷ್ಟೆಲ್ಲ ಹೋಗ್ತೀವಿ, ನೀವು ತಗೊಂತಾ ಇದೀರಾ. ಇಲ್ಲಿ ಭಿಕ್ಷೆ ಬೇಡರ್ ತರ ಬಂದ್ ನಿಂತ್ಕೊಂಡಂತ ನೆಸೆಸಿಟಿ ಏನಿಲ್ಲ.
ಹೌದು ಸರ್, ಇಪ್ಪತ್ತು ವರ್ಷದಿಂದ ಬಂದು ಇದೇ ಗೋಳಿ ಸೊಸೈಟಿ. ಒಂದು ವರ್ಷ ಎರಡು ವರ್ಷ ಅಲ್ಲ.
ಏ ಹೆಬ್ಬೆಟ್ಟಿಕ್ಕದ್ ಬರ್ಬೇಕು ತಡಿಯಪ್ಪ.
ಆಯ್ತು, ಆಯ್ತಾ ಇಡಿ ಇಷ್ಟ ಹೇಳ್ತಾ. ಸೊ ನಾನು ಈ ವಿಡಿಯೋ ಎಂಡ್ ಮಾಡ್ತಾ. ನಾನೀಗ ಆಕ್ಚುಲಿ ನಾನು ಮಾತಾಡಿದೀನಿ ನಾನು ಫುಡ್ ಇನ್ಸ್ಪೆಕ್ಟರ್ ಜೊತೆ. ಎಲ್ಲಿಂದ ಎಲ್ಲಿವರೆಗೂ ಜನ ಜನಸಾಗರ ನಿಂತಿದೆ ಅನ್ನೋದು ಕೇಳಿ. ಪಾಪ ಅವ್ರವ್ರ ಕೆಲ್ಸಗಳು, ಅವ್ರವ್ರ ಸಮಸ್ಯೆಗಳು ಏನೇನು ಇರ್ತದೋ, ಇಲ್ಲಿ ಬಂದು ಅಕ್ಕಿ ಅಕ್ಕಿಗೋಸ್ಕರ ಇಲ್ಲಿ ಐದೈದು ಕೆಜಿ ಕೊಡ್ತಾರೋ ಎಷ್ಟೆಷ್ಟು ಕೊಡ್ತಾರೋ ಗೊತ್ತಿಲ್ಲ, ಅದಕ್ಕೋಸ್ಕರ ಇಲ್ಲಿ ಕಾಯ್ಕೊಂಡು ನಿಂತ್ಕೊಬೇಕು. ಅವ್ರ ಕೆಲ್ಸಗಳನ್ನ ಬಿಟ್ಟು ಅಂತ ಅಂದ್ರೆ ಇನ್ನು ಎಷ್ಟು ಮಟ್ಟಿಗೆ ಇರ್ಬೋದು ಅನ್ನೋದ ಜನಸಾಮಾನ್ಯರು ನೋಡಿ. ನಾನು ಮಾತಾಡಿದೀನಿ ಸರ್, ಸ್ಟಾಪ್ ಆಗ್ಬೇಕು, ಎಲ್ಲ ಬದಲಾಗಬೇಕು. ಇಲ್ಲಿ ಬದಲಾಗ್ಲಿ ಅಂತಾರೆ ಬೀಗ ಹಾಕಿಸ್ತೀವಿ. ಬೀಗ ಹಾಕ್ಸ್ಬಿಟ್ಟು ಗೊತ್ತು ನಮ್ಗೆ ಎಲ್ಲಿ ಕೊಡ್ಸ್ಬೇಕು ಏನ್ ಮಾಡ್ಬೇಕು ಅಂತ ಹೇಳಿದೀನಿ ನೋಡಿ. ಇಲ್ಲ ಮೇಡಮ್, ನಾವ್ ಮಾಡ್ತೀವಿ. ಹೋದ್ ತಿಂಗಳು ಪಬ್ಲಿಕ್ ಟಿವಿ ನ್ಯೂಸ್ ಚಾನಲ್ ಅವ್ರು ಬಂದಿದ್ರು. ಹಾ, ಇವ್ರು ಇವ್ರು ಹೊಸಬ್ರು ಹೊಸಬ್ರು ನನಗೆ ಗೊತ್ತಿದೆ, ಇವ್ರು ಹೊಸಬ್ರು, ಇವ್ರು ಮಾಡ್ತಾರೆ, ನಾನು ಹೇಳಿದೀನಿ, ಅರ್ಥ ಆಯ್ತು. ಹೋದ್ ತಿಂಗಳು ಬಂದು ಅವ್ರು ಸಸ್ಪೆಂಡ್ ಆಗಿದ್ದಾರೆ. ನಮ್ ಗಮನಕ್ಕೆಲ್ಲ ಬನ್ನಿ, ನಾವೇ ಮಾಡ್ಬೇಕು ಅಂತಂದ್ರೆ ಸೊ ಯಾರೋ ಬಂದ್ ಮಾಡಿದ್ದಾರೆ, ಸಸ್ಪೆಂಡ್ ಆಗಿದೆ ಅವರು. ಈಗ ಕಂಟಿನ್ಯೂ ಆಗಿ ಇನ್ಮೇಲೆ ಮಾಡ್ಕೊಂಡು ಹೋಗ್ತಾರೆ. ಬನ್ನಿ ಸ್ವಲ್ಪ ಕ್ಯೂನಲ್ಲಿ. ಆಯ್ತು, ನಾವಿಲ್ಲೇ ಇರ್ತೀವಿ, ನಾವಿಲ್ಲೇ ಇರೋದು.
ಇಲ್ಲೇ ಪಕ್ಕದಲ್ಲೇ ಇರೋದು ಬಿಡು, ಬರ್ತಾರೆ.
ಫುಡ್ ಇನ್ಸ್ಪೆಕ್ಟರ್ ನಂಬರ್ ತೊಗೊಳ್ಳಿ, ಅಥವಾ ಇಲ್ಲಿ ನಾವು ಬರ್ತಾ ಇರ್ತೀವಿ ರೆಗ್ಯುಲರ್ ಆಗಿ.
ಯಾರ್ದು ಬರ್ತಾರೆ, ಲೈವ್ ಮಾಡ್ಕೊಂಡ್ ಬರ್ತೀನಿ.
ಇಲ್ಲ, ಅವರೇ ಕರೆ ಕ್ಯೂನಲ್ಲಿ ನಿಂತ್ಕೊಂಡ್ಬಿಡಿ
ಆ ಕಡೆ ನಾನೇ ಕೊಡ್ತೀನಿ, ನಮ್ಮ ಯಜಮಾನ್ರೆ ಅವರು.
ಹೋಗಿ ಹೋಗಿ ಮೇಡಮ್, ತೋರಿಸಿ ಹೋಗಿ.
ಅಧ್ಯಕ್ಷರೇ. ದೂರ ದೂರದಿಂದ ತೋರ್ಸು ಅಣ್ಣ.
ಕರೆಕ್ಟ್.
ಕ್ಯೂನಲ್ಲಿ ನಿಂತ್ಕೊಂಬಿಡ್ರ ಅಣ್ಣ, ಕೊಡ್ತಾರೆ ನಿಂತ್ಕೊಳ್ರಣ್ಣ, ಇಲ್ಲಿ ಸಮಸ್ಯೆ ಆಗಲ್ಲ, ನಿಂತ್ಕೊಂಬಿಡಿ ಸರ್. ಇಲ್ಲಿ ನೋಡಿ, ನಾವು ಮಾತಾಡ್ತೀವಿ ಬಿಡಿ.
ಲೈನಾಗಿ ತೋರ್ಸ್ಕೊಂಡು ಹೋಗಿ, ಗೊತ್ತಾಗ್ಬಿಡ್ತೈತೆ. ಹಾ, ಎಲ್ಲ ತೋರಿಸಿ ನೋಡಿ ಜನ ಹೆಂಗಿದ್ದಾರೆ.
ಮಾಡ್ತಿದೀನಿ ಮುಂದಕ್ಕೆ ಹೋಗಿ ಕೊಡ್ತಾರೆ, ಅಲ್ಲಿ ನಿಂತ್ಕೊಬೇಡಿ, ಹೋಗಿ ಅಲ್ಲಿಗೆ.
ಅಲ್ಲ, ಈಗ ಹೊಸಬರಾದ್ರೆ ಬಿಡ್ರಿ, ಅದು ಗೊತ್ತಾಗುತ್ತಲ್ಲ. ಅಲ್ಲಲ್ಲ,
ಕರೆಕ್ಟ್ ಹಿಂಗ್ ಮಾಡಿದ್ರೆ ಸುಮ್ಮನೆ
ಹಾ, ಹೊಸಬರಂದ್ರೆ ಈಗ ಅವ್ರು
ನಮ್ಮ ಯಜಮಾನ್ರೆ ಅವರು.
ಅಣ್ಣ ನಿಂತ್ಕೊಳ್ಳೋಣ, ನಿಂತ್ಕೊಂಬಿಡ್ರಪ್ಪ, ಕೊಡ್ತಾರೆ, ನಿಂತ್ಕೊಳ್ಳಿ ಸರ್.
ಎಲ್ಲ ಇರ್ಲಿ, ಮಾಡಿದ್ರೆ ಕರೆಕ್ಟ್. ಹಾ.
ಇಲ್ಲಿ ಯಾರು ಇಲ್ಲಿ ಯಾರೋ ಕುಂತ್ಕೊಂಡು ಇಲ್ಲಿ ಕಾಯ್ಕೊಂಡ್ ಕುಂತ್ಕೊಳಕ್ ಹೋಗ್ಬೇಡಿ.
ಹಂಗೆ ಹೋಗ್ಲಿ, ಹಂಗೆ ಹೋಗಿ
ಬನ್ನಿ ನೋಡಿ.
ಅಲ್ಲ, ಈಗ ಈಗ ಈ ತಿಂಗಳಿಂದ ಹೊಸಬರು ಅಂತ ಬಿಡ್ರಿ, ಈ ತಿಂಗಳಿಂದ ಹೊಸಬರು ಅಂತ ಬಿಡ್ರಿ.
ಈ ತಿಂಗಳಿಂದ ಇನ್ಮೇಲೆ
ಅಲ್ಲಲ್ಲ, ಈ ತಿಂಗಳ ಬೇರೆ ಕಡೆ ಅಂತಮ್ಮ.
ನಾನು ಅದನ್ನೇ ಮಾತಾಡಿದೀವಿ. ಈ ತಿಂಗಳು ಇವತ್ತೇ ಲಾಸ್ಟ್ ಆಗುತ್ತೆ, ಇದು ಇವತ್ತೇ ಲಾಸ್ಟ್ ಆಗುತ್ತೆ. ಮುಂದಿನ ಸಲ ಇಲ್ಲ, ನಾಳೆಯಿಂದ ಸರಿ ಆಗುತ್ತೆ ಬಿಡಿ ಅಮ್ಮ, ನಾಳೆಯಿಂದ ಸರಿ ಆಗುತ್ತೆ. ಇವತ್ತೇ ಲಾಸ್ಟ್.
ಮೂರ್
ಮೂರ್ ದಿನ ಅಲ್ಲ, ಒಂದ್ ವಾರದವರೆಗೂ ನಾವು ಕೊಡ್ತೀವಿ ಬಿಡಿ. ಒಂದು ಒಂದು ವಾರದವರೆಗೂ ನಾವು ಕೊಡ್ತೀವಿ.
ಬರೀ ಒಂದೇ ದಿನ ಕ್ಲಿಯರ್ ಅಕ್ಕಿ ಸರ್, ಅದಕ್ಕೆ ಎಲ್ಲ ಸಾಯೋದು ಹಿಂಗೆ ಬೆಳಗಾನ ಬಂದು.
ಇಲ್ಲ ಇಲ್ಲ ಬಿಡಿ ಅಮ್ಮ, ನಾವು ಮಾಡಿಸ್ತೀವಿ ಬಿಡಿ, ನಾವು ಬಂದಿದೀವಲ್ವಾ.
ಈಗ ಬಂದಿದ್ಯಲ್ಲಪ್ಪ ಮನೆ ತಕ್ಕೆ.
ಎಲ್ಲಾ ಕಾರ್ಡ್ಗೂ ಕೊಡ್ಬೇಕು, ಎಲ್ಲಾ ಕಾರ್ಡ್ಗೂ ಕೊಡ್ಬೇಕು.
ನಾನ್ ಬರ್ತೀನಲ್ಲ ಅವಾಗ ಬನ್ನಿ, ನಾವ್ ಕರ್ಕೊಂಡ್ ಬರ್ತೀನಿ.
ಹಾ, ಎಲ್ಲಾ ಕಾರ್ಡ್ಗೂ ಕೊಡ್ತಾರೆ.
ನಂದು ಕಾರ್ಡ್ ಇದೆ, ಇಲ್ಲಿದ್ದೇನೆ, ನನ್ ಜೊತೆ ಬನ್ನಿ.
ಒಂದ್ ನೇಷನ್ ಒಂದ್ ರೇಷನ್ ಅಂತ ಇದೆ, ಒಂದ್ ನೇಷನ್ ಒಂದ್ ರೇಷನ್ ಕೊಟ್ಟೆ. Nine double eight double ಯಾರು ನೋಡಿ.
ನಂಬರ್ ತೊಗೊಳ್ಳಿ ಸರ್, ಫೋನ್ ಮಾಡಿ, ಯಾವಾಗ್ಲಾರು ಫೋನ್ ಮಾಡಿ. ಇಲ್ಲ ಇಲ್ಲ ಬಿಡಿ ಅಮ್ಮ, ಕೊಡ್ತಾರೆ ಬಿಡಿ.
ತಾಳಿ number nine double eight double zero nine double eight double zero six seven
ಇನ್ಮೇಲೆ ಬಗೆಹರಿತದೆ, ಇನ್ಮೇಲೆ ಬಗೆಹರಿತದೆ. ಒಂದು ವಾರ ಕೊಡ್ತಾರೆ ಸರ್ ಅಕ್ಕಿ,
ಕಿಲೋಮೀಟರ್ ಅಲ್ಲ ಅಲ್ಲಿ ತಗೋಬಾ kilometre
double three six double three six.
ಹೋಗಿ ಅಮ್ಮ ಕೊಡಿರಂತ ಆಮೇಲೆ
ಇಲ್ಲ ಇಲ್ಲ ಇಲ್ಲಿ ಬಗೆಹರಿತದೆ.
ಹಾಂ, ಅವ್ರದ್ದೇ ನಂಬರ್. ನಮ್ಮ ಯಜಮಾನ್ರನ್ನೇ ಅವ್ರಿಗೆ ಮಾಡಿ ಮಾತಾಡಿ.
ಎಲ್ಲ ರೆಕಾರ್ಡ್ ಆಗಿ ಜನಗಳು ಹುಷಾರಿದ್ದೀರಿ.
ಈ ಕಡೆ ಮೇಡಮ್ ಹೋಗೋ.
ಹಾ, ನೀಟಾಗಿ ತಗೊಂಡೋಗಿ ಗೊತ್ತಾಗ್ಬೇಕು ಎಲ್ಲ.
ಆ ಇಲ್ಲಿ ನೋಡಿ, ಇತ್ತ ಇಡಿ ಕಿಲೋಮೀಟರ್ ಗಟ್ಲೆ.
ಹಾ,
ಬಾ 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 ಬಾ, ಟೈಮ್ ಆದ್ರು ನಾವು ಕ್ಯೂನಲ್ಲಿ ನಿಂತ್ಕೊಂಡ್ಬಿಡಿ ಸರ್, ರೋಡ್ ಜಾಮ್ ಮಾಡ್ಬಿಡಿ. ಇಲ್ಲ ಬಿಡಿ ಸರ್, ಪಾಪ ಅವ್ರ ಕೆಲಸ ಕೆಲಸ ಎಲ್ಲ ಬಿಟ್ಟು ಬಂದಿರ್ತಾರೆ ನೈಟಲ್ಲಿ. ನೋಡಿ, ಇದು ಕಿಲೋಮೀಟರ್ ಗಟ್ಲೆ ಬಂದಿಲ್ಲಿ ಕ್ಯೂನಲ್ಲಿ ನಿಂತ್ಕೊಂಡಿಲ್ಲಿ ಕಾಯ್ಬೇಕು ಅಕ್ಕಿ ತಾಣಕ್ಕೆ. ಬಿಡು, ಸ್ಟಾಪ್ ಮಾಡು. ಓಕೆ.
ರಾತ್ರಿ ಹತ್ತು ಗಂಟೆಯಿಂದ ನಿಂತ್ಕೊಂಡವ್ರೆ.
ಹಾ, ನೈಟ್ ಹತ್ತು ಗಂಟೆಯಿಂದ ಇದ್ದಾರಾ
ನೈಟ್ ಇದಾರೆ ಹತ್ತು ಗಂಟೆಯಿಂದ.
ಸರ್, ರಾತ್ರಿ ಎರಡು ಗಂಟೆಗೆ ಒಂದು ಗಂಟೆ ಬಂದ್ವಿ ಸರ್ ನಾವು.
ಅಕ್ಕಿ ತಾಣಕ್ಕೆ?
ನಿನ್ನೆ ಬಂದು ಇದ್ವಿ, ನಿನ್ನೆ ಬಂದು ಏಳು ಗಂಟೆ ಕೊಡಲ್ಲ ಅಂದ್ಬಿಟ್ರು, ಮನೆಗೆ ಹೋದ್ವಿ.
ಹಾ ಹಾ
ತಿರ್ಗಿ ಇವತ್ತು ಇವತ್ತು ಬಂದ್ವಿ ಸರ್ ನೈಟು. ನೈಟ್ ಬಂದು
ಇಲ್ಲ ಬಿಡಿ, ಮುಂದಿನ ಸಲ ಇಂದ, ಮುಂದಿನ ಸಲ ಅಲ್ಲ, ಇವತ್ತಿಂದಲೇ ಆ ಥರ ಆಗಲ್ಲ.
ಏನ್ ನೋಡಿ ಸರ್,
ಇಲ್ಲ ಇಲ್ಲ ಆಗಲ್ಲ ಬಿಡಿ, ನಂಬರ್ ಕೊಟ್ಟಿದ್ದೀನಿ ನಾನು, ನನಗೆ ಫೋನ್ ಮಾಡ್ತಾರೆ, ನಾನು ಮಾಡ್ತೀನಿ. ನಾವಿಲ್ಲೇ ಪಕ್ಕದ ಪಕ್ಕದ ರೋಡಲ್ಲಿ ಸರ್. ಪೊಲೀಸ್ನವ್ರು ಕಳ್ಳರು ಕೇಳಿ, ಅವ್ರು ಕರೆಕ್ಟ್ ಆಗಿದ್ರೆ ಇಷ್ಟೆಲ್ಲ ಯಾಕಾಯ್ತದೆ, ನೀವೆಲ್ಲ ಯಾಕೆ ಇಲ್ಲಿ ನಿಂತ್ಕೊಬೇಕು ಅಲ್ವಾ? ನಾವು ಮಾಡಿಸ್ತೀವಿ ಬಿಡಿ ಸರ್, ನಾಳೆಯಿಂದ ಇದಾಗಲ್ಲ. ನಾವಿಲ್ಲೇ ಪಕ್ಕದ ರೋಡಲ್ಲಿ ನಾವು ಬರ್ತಾ ಇರ್ತೀವಿ ರೆಗ್ಯುಲರ್ ಆಗಿ, ಇದೇ ರೋಡಲ್ಲಿ ಓಡಾಡ್ತೀವಿ, ನಾವು ರೆಡಿ ಮಾಡಿಸ್ತೀವಿ ಬಿಡಿ. ಇಲ್ಲ ಇವತ್ತಿಂದಲೇ ಕೊಡ್ತಾರೆ ಕೊಡ್ತಾರೆ, ನಿಂತ್ಕೊಳ್ಳಿಮ್ಮ.
ಅದು ಒಂದ್ ಗಂಟೆ ಒಬ್ಬೊಬ್ರು ಸರ್, ಪೆಟ್ಟಿಕಕ್ಕೆ ಒಂದ್ ಗಂಟೆಗೆ ಒಬ್ರು.
ಹಾ ಇಲ್ಲ ಬಿಡಿ ಅಮ್ಮ, ಕ್ಲಿಯರ್ ಆಗುತ್ತೆ ಬಿಡಿ. ಹಾ ಸರಿ ಬಾ, ಕೊಡ್ತಾರೆ ಕೊಡ್ತಾರೆ, ಇನ್ಮೇಲೆ ಕರೆಕ್ಟಾಗಿ ನಡ್ಕೋತಾರೆ ಬನ್ನಿ. ಇನ್ಮೇಲೆ ಹೇಳಿದ್ವಿ, ಮಾತಾಡಿದೀವಿ. ಅಣ್ಣ ನನ್ನ ನಂಬರ್ ತಗೋಣ, ಫೋನ್ ಮಾಡೋಣ ನನಗೆ.
ಅಲ್ಲಿ ಅವ್ರು ಕೊಡೋ ಐಟಮ್ಗಳು ನೋಡಿ, ಎಲ್ಲ ಲೋಕಲ್ ಸೆಕೆಂಡ್ಸ್ ಐಟಮ್ಗಳು ಕೊಡ್ತಾರೆ.
ಏನು ಐಟಮ್ ಕೊಡ್ತಿದ್ದಾರೆ?
ದುಡ್ಡು ಇಸ್ಕೊಂಡು ನೂರೈವತ್ತು ಇನ್ನೂರು ಹಿಂಗೆ ಇಸ್ಕೊಂಡು ಐಟಮ್ ಚೀಲದಲ್ಲಿ ಮಡಗೋರು ನೋಡಿ.
ಹೊಸಬ್ರು ಬಿಡಿ ಸರ್, ಕೊಡ್ತಾರೆ. ಆಮೇಲೆ ಇಲ್ಲಿ ನೋಡಿ ಸರ್, ಒಂದು ಐಟಮ್ ತೊಗೊಳೋದು, ಐಟಮ್ ಕೊಡೋದು, ದುಡ್ಡು ಇಸ್ಕೊಳೋದು, ತಂಬಿಗೆ ದುಡ್ಡು ಇಸ್ಕೊಳೋದು ಅವೆಲ್ಲ ಮಾಡ್ಕೊಡ್ದು.
ತಮ್ ನಾವೇ ನಮ್ದ
ಹಾ, ಲಾಸ್ಟ್ ಟೈಮ್ ಎಲ್ಲ ಮಾಡಿದ್ದಾರೆ.
ಮಾಡಲ್ಲ ಬಿಡ್ರಿ ಪಾಪ, ಅವ್ರಿಗೆ ಹೊಸ ಭಯ, ಅವ್ರೇನ್
ಹೇಳ್ಬೇಕು ಸರ್, ಹೇಳ್ತಾ ಇದೀವಿ ಹೇಳ್ತಾ ಇದೀವಿ, ಅರ್ಥ ಆಯ್ತಾ ಸರ್?
ಬಂದಿದ್ದಾರೆ ಪಾಪ, ಗೊತ್ತಿಲ್ಲ ಇದೇ ನಾನು ಗೌರ್ಮೆಂಟ್ ಕೆಲಸನ ಪಾಪ ಗೊತ್ತಿಲ್ಲ ಪಾಪ, ಹೊಸ ಬಂದಿದ್ದಾರೆ, ಅವ್ರೇನ್ ಗೊತ್ತು ಬಿಡಿ ಪಾಪ, ಅವ್ರಿಗೇನ್ ಗೊತ್ತು ಅವ್ರಿಗೆ ಪಾಪ ಹೊಸ ಬಂದಿದ್ದಾರೆ.
ಅಲ್ಲಲ್ಲ ಗೊತ್ತಿದೆ, ನಮ್ ಗೈಡ್ಲೈನ್ಸ್ ನಾವ್ ಹೇಳ್ಬೇಕು, ಅರ್ಥ ಆಯ್ತಾ ಸರ್? ಆ ಥರ ಮಾಡ್ಕೊಡ್ದು, ಆ ಥರ ಮಾಡಿ ಅಷ್ಟೇನೆ. ಇನ್ಮೇಲೆ ಈ ಥರ
ಇನ್ನೂ ಬೇರೆ ಹೇಳ್ರಿ ಪಾಪ, ಅವ್ರಿಗೇನ್ ಗೊತ್ತು, ಇವಾಗ ಬಂದಿದ್ದಾರೆ, ಬೇರೆ ಹೇಳ್ರಿ.
ಯಜಮಾನ್ರೆ, ನಮ್ ಗೈಡ್ಲೈನ್ಸು ನಮ್ ಗೈಡ್ಲೈನ್ಸ್ ನಾವ್ ಹೇಳ್ಬೇಕು. ಹಿಂಗಾಗ ಓದ್ಕೆ ಮತ್ತೆ ಇಲ್ಲೆಲ್ಲ ನಿಂತ್ಕೊಂಡು ಜನ ಸಾಯ್ತಾ ಇರೋದು, ಕೊಡೋದ್ ನಾವು ಹಾಳು ಮಾಡಕ್ಕೆಲ್ಲ ಬಂದಿರೋದು.
ಕೊಡೋದು ಮಾಡ್ತೀರಪ್ಪ ಬಿಡ್ರಿ, ಕೊಡ್ತಾರೆ, ಬಿಟ್ಬಿಡ್ಬೇಕು ಅವ್ರನ್ನ.
ಹಾ, ಹಿಂಗ್ ನಿಲ್ಸ್ಬೇಕು ಹಿಂಗೆ ಜನಗಳನ್ನಲ್ವಾ, ಹಿಂಗ್ ನಿಲ್ಲಿಸ್ಕೊಬೇಕು ಬೀದಿಲಿ.
ಕೊಡ್ತಾರೆ ಪಾಪ, ಕೊಡ್ತಾರೆ, ಅವರು ಕೊಡ್ತಾರೆ ಇವಾಗ ನಿಲ್ಸೋದಲ್ಲ, ಕೊಡ್ತಾರೆ ಬಿಡ್ರಿ ಇವಾಗ.
ಆಯ್ತು, ಇಷ್ಟ ದಿನ ಇಷ್ಟ ದಿನ ನಡೀತಿದ್ದಲ್ವಾ, ನೀವು ಏನ್ ಮಾಡ್ತೀರಿ ಮತ್ತೆ ನೀವು?
ನೀವ್ ಇಷ್ಟು ದಿನ ನಡೀತಿದ್ದಾನೆ, ಇಷ್ಟು ಇಷ್ಟು ದಿನ ಇಷ್ಟು ದಿನ ಇಷ್ಟು ವರ್ಷ ನಡೀತಿದ್ದಲ್ವ? ನೀವೆಲ್ಲ ಎಲ್ಲೋ ಇದ್ರಿ?
ಹೇಳ್ರಿ.
ನಂಬರ್ ತೊಗೊಳ್ಳಿ sir, nine double eight double zero
nine ಏಟಾ
nine double eight
nine double eight double zero
double zero six seven
seven double.
double three six double three six. Sir, ನಮ್ ಗೈಡ್ಲೈನ್ಸ್ ನಾವ್ ಹೇಳಿದೀವಿ, ಮಾಡಿ. ನಾಳೆಯಿಂದ ಇದು ಆಗ್ಬಾರ್ದು, ಈ ತರ ಇದು ಈ ಸ್ಥಿತಿ ಬರ್ಕೂಡ್ದು.
ಅಲ್ಲ, ಅವ್ರು ಹೇಳ್ತಾವ್ರ, ಅವ್ರ ಕೆಲ್ಸ ಅವ್ರು ಮಾಡ್ತಾವ್ರ ಅಷ್ಟೇ. ಕರೆಕ್ಟಾಗಿ ಹಿಂಗ್ ಮಾಡಿ ಅಂತ ಹೇಳ್ತಾವ್ರ, ಅದಕ್ಕೆ ಹಿಂಗ್ ಉಲ್ಟಾ.
ಉಲ್ಟಾ ಮಾತಾಡೋದಕ್ಕೆ ಈಗ ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಜನ ಸಾಯ್ತಾ ಇರೋದಿಲ್ಲಿ.
ಇಪ್ಪತ್ತು ವರ್ಷದಿಂದ ಇದೇ ಹಣೆ ಬರ ಇಪ್ಪತ್ತು ವರ್ಷ.
ಹಾ, ಯಾರನ್ನೋ ಒಬ್ಬರನ್ನ ಬಚಾವ್ ಮಾಡಕ್ಕೋಸ್ಕರ ನಡೆಯೋದಲ್ಲ ಇಲ್ಲಿ, ಜನರ ಸಮಸ್ಯೆ ನೋಡ್ಬೇಕು. ಆಯ್ತು. ಆ ಇಲ್ಲ ಇಲ್ಲ ಬಿಡಿ ಅಮ್ಮ, ಬೈರುತ್ತೆ ಬಾ.
ಯಾವಾಗ್ಲೂ ತಿಂಗಳ ತಿಂಗಳ ಇದೆ.
ಸುಮ್ಮನೆ ಕೆಲಸ ಕಾರ್ಯರೆಲ್ಲ ಬಿಟ್ಟು ಇಲ್ಲಿ ಇಲ್ಲಿ ಬಂದು ವನವಾಸ ಪಡೋಂಥದ್ದು ಏನಾಯ್ತು ಹೇಳಿ?
ಕೊಡಲ್ವಲ್ಲ ಒಂದ್ ದಿವಸ ಲಾಸ್ಟ್ ಇನ್ನೇನ್.
ಇಲ್ಲ ಬಿಡಿ, ಇನ್ಮೇಲೆ ಅಕ್ಕಿ ಖಾಲಿ ಅವರೆಗೂ ಕೊಡ್ತಾರೆ, ರೆಗ್ಯುಲರ್ ಆಗಿ ಕೊಡ್ತಾರೆ ಬಿಡಿ. ನಾವು ನಂಬರ್ ಕೊಟ್ಟಿದೀವಿ, ಕೆಲವರು ಮಾಡ್ತಾರೆ. ನಾವಿಲ್ಲೇ ಪಕ್ಕದ ರೋಡಲ್ಲಿ ಇರೋದು, ನಾವು ಬರ್ತಾ ಇರ್ತೀವಿ. ಬನ್ನಿ ಸರ್.